ಅವ್ರೊಂದ್ ದಿವ್ಸ ಬರ್ಲಿಲ್ಲಲ್ರಿ ಅವ.
ನಮಸ್ಕಾರ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆ, ಆನೆಗುಂದಿ ಅಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ಮಠದಲ್ಲಿರುವ ನಡೆದಂತಹ ಆರಾಧನೆಯಲ್ಲಿ ಪಾಲ್ಗೊಂಡಿರುವಂತಹ ವಿಶೇಷ ಭಜನಾ ಮಂಡಳಿಯ ಅವರನ್ನ ಮಾತಾಡ್ಸೋಣ ಇವತ್ತು.
ಬಿಡ್ರಿ. ಹೇಳ್ರಿ.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ ನೀವು?
ನಮಸ್ತೆ, ನಾನ ನರಗುಂದ ತಾಲೂಕ್ ಶಿರೋಳ್ಳಿಂತ್ರ ಬಂದೇನ್ರಿ.
ಗದಗ ಜಿಲ್ಲೆ.
ಗದಗ್ ಜಿಲ್ಲೆ ನರಗುಂದ ತಾಲೂಕ್ ಶಿರೋಳ್ಳಿತ್ರ ಬಂದೇನಿ.
ಎಷ್ಟು ವರ್ಷದಿಂದ ಇಲ್ಲಿ ಈ ಭಜನಾ ಸೇವೆಯನ್ನ ಮಾಡ್ತಿದ್ದೀರಿ ನೀವು ರಾಯರಿಗೆ?
ನಾನು ಎಂಟು ವರ್ಷಲಿಂತ್ರ ಮಾಡಾಕತ್ತೇನ್ರಿ.
ಹೇಗೆ ನಿಮ್ಮ ಮನಸ್ಸು ರಾಯರ ಕಡೆಗೆ ವಾಲಿದ್ದು?
ಆ ನಮ್ ಊರೊಳಗ್ರಿ ಮಹಿಳಾ ಮಂಡಲ ಸದಸ್ಯರ ಅದಾರ್ರಿ. ಅವ್ರು ಭಜನಾ ಮಂಡಳಿಯನ್ನ ಕಟ್ಟಿದ್ರು. ಆ ನಾನೊಂದ್ ನನ್ ಕೆಲ್ಸದ ನಿಮಿತ್ತ ಅವ್ರ ಮನೆಗ್ ಹೋಗಿದ್ದೆ. ಶೈನಾಜ್, ನಾವ್ ಈ ರೀತಿ ಭಜನಾ ಮಂಡಳಿಯನ್ನ ಕಟ್ಟಿದ್ವಿ, ನೀನು ಸೇರ್ಕೋತೀನ ಅಂತ ಕೇಳಿದ್ರು. ಆ ಹೆಂಗ ಹಾಡುದು ಅದು ಅಂತಂದೆ. ಸ್ವಲ್ಪ ಹಾಡಾಕ್ ಬಂದ್ರ ಸಾಕಂದ್ರು. ನನಗ ಮನ್ಯಾಗನ ದೇವ್ರ ಪೂಜೆ ಮಾಡ್ಕೊಂತ ಹಾಡ್ ಹೇಳುದಂದ್ರ ಬಾಳ ಇಷ್ಟ ಇತ್ತು. ನಮ್ ಮನಿ ಮುಂದ ಬನ್ಮಹಾಕಾಳಿ ದೇವಸ್ಥಾನ ಇತ್ತು. ಅದನ್ನೆಲ್ಲಾ ದಿನನಿತ್ಯ ಪೂಜೆ ಮಾಡ್ತಿದ್ದೆ. ಶ್ರಾವಣ ಮಾಸ ಮತ್ತ ದಸರಾದೊಳಗೆಲ್ಲಾ ಪೂಜೆ ಮಾಡ್ತಿದ್ದೆ, ವೃತ ಮಾಡ್ತಿದ್ದೆ. ನನ್ಗ್ ಬಾಳ ಖುಷಿ ಅನಿಸ್ತು. ಆಮೇಲೆ ಬ್ರಾಹ್ಮಿಣ್ಸ್ ಎಲ್ಲಾ ಇರ್ತಾರ ಹಿಂಗ ಅವ್ರು ಅಂದ್ರ, ಮತ್ ಕೇಳ್ರಿ ಅವ್ರು ನನ್ ಟೀಮಿಗೆ ಸೇರಿಸ್ತಾರ ಇಲ್ಲ ನಾ ಮುಸ್ಲಿಮ್ಸ್ ಅಂತ ಕೇಳಿದೆ. ಅವ್ರಂದ್ರ ಕೇಳ್ತೀನಿ ಆಯ್ತ ಅಂತ ಹೇಳಿ ಒಂದಿನ ಜೋ ವಿಜೇಂದ್ರ ಜೋಶಿ ಗುರುಗಳು ಬಂದಿದ್ರು. ಅವ್ರು ಗದಗ್ ಮತ್ತ ಬೆಳಗಾವ್ ಜಿಲ್ಲೆಯ ಆ, ಬ- ದಾಸ ಸಾಹಿತ್ಯ ಸಂಚಾಲಕರು. ಅವ್ರು ಬಂದಾಗ ನನ್ ಕರ್ಸಿದ್ರು. ಆ ಬರ್ರಿ ಅವ್ರು ಬಂದಾರ ಅಂತ ಹೇಳಿ ಹೋಗಿ ಆ ಭಜನಾ ಸೇವೆ ಎಲ್ಲಾ ಮುಗಿದ್ಮೇಲೆ ಅವ್ರ ಜೋಡಿ ಮಾತಾಡಿದೆ. ಗುರುಗಳ, ನನ್ಗೂ ಇದ್ರೊಳಗ ಸೇವೆ ಮಾಡ್ಬೇಕಂತ ಬಹಳ ಆಸೆ ಐತಿ, ಬಹಳ ನನ್ಗ ಆಸಕ್ತಿನೂ ಐತಿ, ನಾನು ಸೇರಿಸ್ಕೋತೀರೇನ ಅಂತಂದೆ. ಅಣ್ಣಂತ್ಲೆ ಆಯ್ತಮ್ಮ ನೀನ್ ಸೇರ್ಕೊ ಅಂತಂದ್ರು. ಅವತ್ಲಿಂತ್ರ ನಾನು ಸದಸ್ಯತ್ವನ ಪಡ್ಕೊಂಡೆ. ಸದಸ್ಯತ್ವ ಹತ್ನ ಎರಡ್ ಸಾವಿರದ ಹದಿನೇಳರೊಳಗ ನನ್ ಸದಸ್ಯತ್ವ ಪಡ್ಕೊಂಡೆ. ಮೊಟ್ಟ ಮೊದಲಿಗೆ ನಮ್ಮ ಟೀಮ್ ಕಟ್ಟಿ ಮೂರ್ ತಿಂಗಳಾಗಿತ್ತು. ಹುಬ್ಳಿ ಒಳಗ ದಾಸ ಸಾಹಿತ್ಯ ಸಮ್ಮೇಳನ ದೊಡ್ಡ ಮಟ್ಟದೊಳಗಿತ್ತು. ಆ ಸಮ್ಮೇಳನದೊಳಗ ನಮ್ಮ ಟೀಮ್ ಭಾಗವಹಿಸಿತ್ತು. ಅಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಭಾಗವಹಿಸಿ ಆ ಹಾಡನ್ ಹಾಡಿದ್ವಿ. ಎಲ್ಲಾರು ಒನ್ಸ್ ಮೋರ್ ಹಾಡ್ ಅಂತ ಹೇಳಿದ್ರು. ನಾವ್ ಅಲ್ಲೇ ಕೈ ಮೀರಿ ಹೋದ ಮಾತಿಗೆ ಹಾಡನ್ ಹೇಳಿದ್ವಿ. ಬಹಳ ಖುಷಿ ಪಟ್ರು. ಅಲ್ಲಿ ನಾವ್ ಹಾಡೋದನ್ನ ನೋಡಿ ಶಂಕರ್ ಚಾನೆಲ್ನವ್ರು ಬಂದಿದ್ರು. ಶಂಕರ್ ಚಾನೆಲ್ನವ್ರು ಬಂದು ನಾವ್ ಆಡಿಷನ್ ಮಾಡ್ತೀವಿ, ಎಲ್ಲಾ ಹಾಡುಗಳನ್ನ ಸ್ಪರ್ಧೆ ಒಳಗ ಭಾಗವಹಿಸ್ತೀರೇನ ಅಂತ ಕೇಳಿದ್ರು. ಎಲ್ಲಾರು ಹ್ಞೂ ಅಂದ್ವಿ. ಮತ್ ಶಂಕರ್ ಚಾನೆಲ್ನೊಳಗು ನಾವ್ ಆಡಿಷನ್ ಕೊಟ್ವಿ. ನಮ್ಮ ಟೀಮನ್ನ ಆಯ್ಕೆ ಮಾಡಿ ಮತ್ತ ಅವ್ರು ನಮ್ಗ ಹೊಳ್ಳಿ ಹುಬ್ಳಿ ಒಳಗನ ಮತ್ತ ಸ್ಪರ್ಧೆ ಕರೆದಿದ್ರು. ಅಲ್ಲಿ ಭಾಗವಹಿಸಿದ್ವಿ, ಅಲ್ಲಿ ಫಸ್ಟ್ ಬಂದ್ವಿ. ಆಮೇಲೆ ಬೆಂಗಳೂರಿಗೆ ಕರೆದ್ರು. ಆ ಕೋವಿಡ್ ಬಂದ್ ಕಾರಣ ನಮ್ ಬೆಂಗಳೂರಿಗೆ ಹೋಗಕ್ ಆಗ್ಲಿಲ್ಲ. ಆ ನಾನು ಏನ್ ಮಾಡಿದೆ, ಎರಡ್ ಸಾವಿರದ ಹದಿನೆಂಟರೊಳಗ ಹುಬ್ಳಿಗೆ ಸ್ಫೂರ್ತಿ ಸಂಸ್ಥೆಯಿಂದ ಆ ಟೇಲರಿಂಗ್ ಟೀಚರ್ ಆಗಿ ಸೇರ್ಕೊಂಡೆ. ಅವಾಗ ಆ ಪ್ರತಿ ದಿನಾನು ಆ ಹರಿನಾರಾಯಣ ಹರಿನಾರಾಯಣ ನಾರಾಯಣನೆಂಬ ನಾಮದ ಬೀಜ ಈ ಹಾಡನ್ನ ಹೇಳಿಸ್ತಾ ಇದ್ದೆ ಅಲ್ಲಿ ಬಂದಂತ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳಂದ್ರೇನು, ಹದಿನೆಂಟು ವರ್ಷದ ಮೇಲ್ಪಟ್ಟಲ್ಲಿಂತ್ರ ಹಿಡ್ಕೊಂಡು ಅರವತ್ತೈದು ವರ್ಷದ ಒಳಗಿನವರು ಇರ್ತಿದ್ರು ಹೊಲಿಗೆ ಕ್ಲಾಸ್ ಕಲಿಯಕ್ ಬರೋರು. ಅವರೆಲ್ಲ ಹಾಡನ್ ಹೇಳೋದ್ ಕೇಳಿ, ಮೇಡಮ್ ತುಂಬಾ ಚೆನ್ನಾಗ್ ಹಾಡ್ ಹೇಳ್ತೀರಿ, ಹೆಂಗ ನಮಗೂ ಮಾಡ್ಕೊಡ್ರಿ ಅಂದ್ರೆ, ಹಂಗ ಕಲಿಸಿ ಹೋಗ್ತೀನಿ ನಾನು, ನೀವೊಂದ್ ಟೀಮ್ ಅನ್ನ ಕಟ್ಟಿದ್ರ ಮತ್ತ ನಮ್ಮ ನಿಮ್ಮ ಭೇಟಿ ಆಗ್ಬಹುದು ಅಂತ ಅನ್ಕೊಂಡೆ. ಅನ್ನಂತ್ಲೆ ಅವ್ರ ಆಯ್ತ್ ಮೇಡಮ್ ಒಂದ್ ಟೀಮ್ ಕಟ್ತೀವಿ ಅಂತ ಹೇಳಿ ದುರ್ಗ ಶ್ರೀ ದುರ್ಗಾದೇವಿ ಭಜನಾ ಮಂಡಳಿ ಅಂತ ತಯಾರ್ ಮಾಡಿದ್ರು. ಆ ಭಜನಾ ಮಂಡಳಿಲಿಂತ್ರ ಆ ಗಂಟಿಕೆರೆ ಒಳಗ ಅವಾಗ ಸುಮಾರು ಇಪ್ಪತ್ತು ಜನ ಸದಸ್ಯರು ಸೇರ್ಕೊಂಡ್ರು. ಆ ಒಂದ್ ಭಜನಾ ಮಂಡಳಿಲಿಂತ್ರ ಈಗ ಹುಬ್ಳಿ ಒಳಗ ಇಪ್ಪತ್ತೈದು ಭಜನಾ ಮಂಡಳಿಗಳೇ ಅಲ್ಲೇ. ಅದೇ ರೀತಿಯಾಗಿ ನನ್ನ ಊರೊಳಗ ಮತ್ತ ಎರಡ್ ಸಾವಿರದ ಹದಿನೆಂಟು ಮತ್ತ ಹತ್ತೊಂಬತ್ತರೊಳಗ ನಮ್ ಧರ್ಮಸ್ಥಳ ಸಂಸ್ಥೆ ಒಳಗ ನಾನು S K D A D P ಅಂತ ಹೇಳ್ತೀವಲ್ಲ, ಆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಒಳಗ ಸೇವಾ ಪ್ರತಿನಿಧಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಆ ಸೇವೆಯಲ್ಲಿ ಭಜನಾ ಕಮ್ಮಟ ಅಂತ ಹೇಳಿ ಆ ಸೆಪ್ಟೆಂಬರ್ದೊಳಗ್ ಕರೀತಾರ. ಅವಾಗ ನನ್ಗೂ ಹೋಗ್ಬೇಕು, ಮಂಜುನಾಥನನ್ನ ನೋಡ್ಬೇಕು, ಬರೇ ಪಿಕ್ಚರ್ನೊಳಗ ಟಿವಿ ಒಳಗ್ ನೋಡ್ತಿದ್ದೆ, ನೋಡ್ಬೇಕಂತ ಬಹಳ ಆಸೆ ಇತ್ತು. ಆ ಭಜನಾ ಕಮ್ಮಟದೊಳಗು ಎಂಟು ದಿನ ತರಬೇತಿ ಒಳಗ್ ಭಾಗವಹಿಸಿದೆ. ಭಾಗವಹಿಸತ್ಲೇನೆ ಅಲ್ಲೇ ಅಮ್ಮಣ್ಣವರು ಮತ್ತ ಪೂಜ್ಯರು ಏನ್ ಹೇಳಿದ್ರು, ಭಜನಾ ಮಂಡಳಿಗಳನ್ನ ಕಟ್ರಿ, ಅವ್ರಿಗೆ ಪ್ರೇರಣೆಯನ್ನ ಮಾಡ್ರಿ, ಅವರಿಗೂ ಆ ದೇವನ ಒಲುಮೆ ಬರ್ಲಿ, ಆಧ್ಯಾತ್ಮದ ಕಡೆ ಬರ್ಲಿ ಅಂತ ಹೇಳ್ತಾ ಇದ್ರು. ಮತ್ತೆ ನಮ್ಮ ದಾಸ ಸಾಹಿತ್ಯದೊಳಗುನು ಅದನ್ನ ಹೇಳ್ತಾರ. ಹಂಗಾಗಿ ನಾನು ಸವಿದಂತ ಸಾರಾಮೃತವನ್ನ ಎಲ್ಲರೂ ಸವಿಲಿ ಅಂತ ಹೇಳಿ ನಾನ್ ಹೋದ್ ಕಡೆ ಏನ್ ಮಾಡ್ತೀನಿ, ಅವ್ರಿಗೆ ಹಾಡುಗಳನ್ನ ಹೇಳ್ತಾ ಹೇಳ್ತಾ ಅವ್ರ ಮನಸ್ಸನ್ನ ದಾಸ ಸಾಹಿತ್ಯ ಒಂದು ಒಗ್ಗಟ್ಟನ್ನ ಮಾಡಿ ಅವ್ರ ಕುಟುಂಬಕ್ಕ ಮತ್ತ ಅವರಿಗೆ ಶ್ರೇಯಸ್ಸಾಗ್ಲಿ ಅಂತ ಹೇಳಿ ಅವ್ರನ್ನೆಲ್ಲ ಸೇರಿಸಿ ಸಂಘಟನೆ ಮಾಡಿ ಹಾಡುಗಳನ್ನ ಕಲಿಸಿ, ಇಂತ ಎಲ್ಲರ ಸಭೆ ಸಮಾರಂಭಗಳಿದ್ದು ದಾಸರ ಆರಾಧನೆಗಳಿದ್ದು ಅಂದ್ರ ಅವ್ರ ಮನೆಯವರಿಗೆ ಮತ್ತ ಅವರಿಗೆ ಮನವೊಲಿಸಿ ಈ ಕಾರ್ಯಕ್ರಮ ಕರ್ಕೊಂಡ್ ಬರ್ತೀನಿ. ಒಂದೊಂದ್ಸಲ ನಾನ್ ಬರಾಕ್ ಆಗ್ಲಿಕ್ಕಂದ್ರು ಅವ್ರಿಗೆ ಕಳಿಸ್ತೀನಿ, ಕಳಿಸಿ ಅವ್ರು ಹೋಗ್ ಬರೋ ಮಟ್ಟ ನಾ ಜವಾಬ್ದಾರಿಯನ್ನ ತಗೊಂಡಿರ್ತೀನಿ. ಹಂಗಾಗಿ ಅವ್ರಿಗೆಲ್ಲ ಹಾಡ್ ಕಳಿಸ್ತಿರ್ತೀನಿ. ಕೆಲವೊಬ್ರು ಕೇಳ್ತಾರ, ಮೇಡಮ್ ನಿಮ್ಗೆ ಎಷ್ಟ್ ಪೇಮೆಂಟ್ ಐತೆ ಅಂತ ಹೇಳಿ. ನಾನ್ ಹೇಳ್ತೀನಿ, ನನಗ್ ಪಗಾರ ಬೇಡ, ಆ ಸ್ವಾಮಿಯ ಸೇವೆಯನ್ನ ನಾನ್ ಮಾಡೀನಿ, ನನ್ನ ಕುಟುಂಬದೊಳಗ್ ನಾ ಪರಿವರ್ತನೆಯನ್ನ ಕಂಡೀನಿ ನಾನು. ಅದೇ ರೀತಿ ನಿಮ್ಮ ಕುಟುಂಬದೊಳಗಾಗ್ಲಿ ನೀವು ಮಾಡದಂತ ಅಲ್ಲಿ ಪುಣ್ಯ ಆರಾಧನೆ ಭಜನೆಯನ್ನ ಮಾಡ್ತಿರಲ್ಲ, ಅದ್ರೊಳಗ್ ಸಾಸ್ಮಿ ಕಾಳಿನಷ್ಟು ನನ್ನ ಕುಟುಂಬಕ್ಕ ಪುಣ್ಯ ಬರ್ಲಿ ಅಂತ ಹಾರೈಸ್ರಿ ಸಾಕಷ್ಟ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ಹಿಂಗಾಗಿ ಬಹಳ ಸಂತೋಷ ಅನಿಸ್ತೈತ್ರಿ. ಯಾಕ ಭಜನಾ ಕೆಲವೊಬ್ರು ಕೇಳ್ತಾರ, ನಿಮ್ ಮಂದಿ ಬಿಟ್ರೆನ ನಿಮ್ ಮುಸ್ಲಿಮ್ಸ್ ಅಲ್ಲ ಅಂತ ಹೇಳಿ. ಮುಸ್ಲಿಮ್ಸ್ ಒಳಗ ನನ್ನ ಧರ್ಮವನ್ನ ನಾನು ಆರಾಧಿಸ್ತೀನಿ, ಬೇರೆ ಧರ್ಮವನ್ನ ಗೌರವಿಸ್ತೀನಿ. ಯಾಕಂದ್ರ ನನ್ನ ಧರ್ಮ ಆಚಾರ ವಿಚಾರಗಳೇನದಾವೋ ಅವ್ರ ಸಂದರ್ಭ ತಕ್ಕಂಗ ನಾ ಆಚರಣೆಗಳನ್ನ ಮಾಡ್ತೀನಿ. ಮತ್ತ ಬೇರೆ ಧರ್ಮವನ್ನ ಯಾವ ರೀತಿ ಗೌರವಿಸ್ಬೇಕು, ಅದಕ್ಕೆ ಯಾವ ರೀತಿ ನಾವು ಪ್ರೀತಿಯನ್ನ ಕೊಡ್ಬೇಕು ಅದನ್ನ ಕೊಡ್ತೇನೆ. ಹಂಗಾಗಿ ನಮ್ ಶಿರೋಳ ಗ್ರಾಮದೊಳಗ ಭಾವೈಕ್ಯ ಜೀವನ ಜಾಸ್ತಿ ಐತ್ರಿ. ಅಲ್ಲೇ ಆ ಎಳಮಸಿ ಆದ್ಮೇಲೆ ಜಾತ್ರೆ ಆಗ್ತೈತಿ. ದಾ ದಾವಣದ ಹುಣ್ಣಿಮೆಗೆ ಬನಶಂಕರಿ ತೇರ ಹದಿನೈದ್ ದಿನಕ್ಕ ಅಲ್ಲೇ ಎಲ್ಲಾ ಜನಾಂಗದವ್ರು ಸೇರಿ ಹದಿನೈದ್ ದಿನ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತಾರ. ಎಲ್ಲಾ ಸಮುದಾಯದವರು ಸೇರಿ ಅಲ್ಲಿ ಪ್ರಸಾದ ಸೇವೆಯೊಳಗ ಭಾಗವಹಿಸ್ತೀವಿ. ಮತ್ತ ಪ್ರಸಾದಕ್ಕಾಗಿ ಏನ್ ಕೊಡ್ಬೇಕು ಅದನ್ನೆಲ್ಲಾ ಕೊಡ್ತೀವಿ. ಶ್ರೀ ಸಿದ್ಧಲಿಂಗೇಶ್ವರ ತೋಂಟದಾರ್ಯ ಸ್ವಾಮಿ ಮಠ ಅಂತ ಹೇಳಿ ಅಲ್ಲೆಲ್ಲಾರು ಆ ದೇವರ ಪ್ರೀತಿಗೆ ಮತ್ತ ಭಕ್ತಿಗೆ ಸಮರ್ಪಣೆಯನ್ನ ಮಾಡಿ ನಾವ್ ಅಲ್ಲಿ ಆಶೀರ್ವಾದನ ಪಡ್ಕೊಂತೀವಿ. ನಾನು ಪ್ರತಿ ಒಂದು ಸಭೆ ಒಳಗ ನನ್ ಕರೀಲ್ದಾರ ಒಬ್ರರಿ, ಯಾರ ಕರೀಲಿಲ್ಲ ಅಂದ್ರ ಅಷ್ಟ ಬಿಟ್ಟಿರ್ತೀನಿ ನಾನು. ಕರದ್ರಂದ್ರ ಫಸ್ಟ್ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಏನಂದ್ರ ನಾನ್ ಅಲ್ಲಿ ಹೋಗ್ಬೇಕ, ನನ್ಗ್ ಹೋಗಾಕ ಒಂದ್ ಅವಕಾಶ ನಮ್ ಸರ್ ನನ್ ರಜಾ ಕೊಡ್ಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಷ್ಟೋ ಸಲ ಸಕ್ಸಸ್ ಆಗ್ಯಾವ್ರಿ. ಇದ ಆನೆಗುಂದಿ ಬರ್ಬೇಕಾರ ಮೂರ್ ವರ್ಷ ಆಗಿತ್ತು ನಾನು ಬರ್ಬೇಕು ಬರ್ಬೇಕು ಅನ್ಕೊಂಡು ಆಗಿದ್ದಿಲ್ಲ. ಯಾಕಂದ್ರ ನನ್ ರಜಾ ಸಿಕ್ಕಿದ್ದಿಲ್ಲ. ಮೊನ್ನೆ ಸೂಚನೆ ಬರಂತ್ಲೆ ಇವ್ರಿಗೆಲ್ಲಾ ಹೇಳಿದೆ, ನೀವ್ ಬಂದ್ರ ಹೋಗ್ತೀವ್ರಿ ಅಂದ್ರ ನಾನ್ ಬರ್ತೀನ್ರಿ, ಆದ್ರ ರಾಯರ್ ಏನ್ ಮಾಡ್ತಾರ ನೋಡೋಣ ಅನ್ಕೊಂಡೆ. ಆ ರೀತಿಯಾಗಿ ಅಲ್ಲೇ ನನ್ಗ ಅವಕಾಶ ಸಿಕ್ತು. ಆ ಏನಂದ್ರ ನಮ್ ಸರ್ ಕೇಳ್, ಸರ್ ನನ್ಗೆ ಎರಡ್ ದಿನ ರಜಾ ಬೇಕಂತ ಹೇಳಿ. ಆಯ್ತಮ್ಮ ಅಂದ್ರ. ನಮ್ ಸಂಸ್ಥೆ ಒಳಗ ರಜಾ ಅಂದ್ರೆ ನಮ್ಗ್ ವಾರದ ರಜೆ ಒಂದ ಸಿಗ್ತೈತಿ. ಕೆಲವೊಂದ್ ನಮ್ ಕೆಲ್ಸವನ್ನ ಮಾಡಿ ಹೋಗ್ಬೋದು, ಕೆಲವೊಂದ್ ಸಲ ಆಗುದಿಲ್ಲ. ಆದ್ರೂ ರಜಾ ಸಿಕ್ತಿ. ಇಲ್ಲಿ ಬಂದ್ ಆನೆಗುಂದಿ ಒಳಗ ಜಯತೀರ್ಥರ ಆರಾಧನೆಯನ್ನ ಮಾಡಿನಿ, ನನ್ನ ಭಕ್ತಿ ಸೇವೆಯನ್ನ ಮಾಡಿನಿ, ಬಹಳ ಸಂತೋಷ ಅನ್ಸ್ತತಿ. ಇದೇ ರೀತಿ ಒಳಗ ಎಲ್ಲಾ ಮಹಿಳೆಯರು ಯಾವ್ದೇ ಜನಾಂಗದವ್ರು ಇರ್ಲಿ, ಯಾರೇ ಇರ್ಲಿ, ಶ್ರೀನಿವಾಸನ ದಾಸರಾದ್ರ, ರಾಯರ ದಾಸರಾದ್ರ ಯಾವ ರೀತಿ ನನ್ನ ಜೀವನದೊಳಗ ಪರಿವರ್ತನೆ ಆಗೈತಿ ಅವ್ರಿಗೆ ಆಗ್ತೈತೆ ಅಂತ ಹೇಳ್ತಾ ನಾನು ಎರಡ್ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊತ ತಮ್ಮೆಲ್ಲರಿಗೂ ಹರೇ ಶ್ರೀನಿವಾಸ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಶಹನಾಜ್ ಬಿ ಎಂ ನದಾಫ್ ಅಂತ ಹೇಳಿ.
ಶೈನಾಜ್ ಬಿ ಅವರು ಸರ್ವಧರ್ಮ ಸರ್ವಧರ್ಮ ಸಮನ್ವಯತೆಯ ಮನೋಭಾವನ ಹೊಂದಿದ್ದಾರೆ. ಅವರಿಗೆ ನಾವು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋಣ. ದಾಸರ ಸೇವೆಯನ್ನ ಮಾಡ್ತಿದ್ದಾರೆ, ಜೊತೆಗೆ ಆ ಅನೇಕ ಸಂಘಗಳನ್ನ ಕಟ್ಕೊಂಡು ಅವರಿಗೆ ಮಾರ್ಗದರ್ಶನ ನೀಡ್ತಾ, ಅವ್ರಿಗೂ ಟ್ರೈನಿಂಗ್ ಅನ್ನ ಕೊಡ್ತಾ, ದಾಸ ಸಾಹಿತ್ಯದತ್ತ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಭಾರತದ ಆ ಒಂದು ಆ, ಸನಾತನ ಧರ್ಮವನ್ನ ಉಳಿಸೋದ್ರಲ್ಲಿ ಅವ್ರದ್ದು ಒಂದು ಪಾಲಿದೆ. ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.
Thank you, thank you so much.
Thank thank you.